ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಫ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ, ಈಗ ಆಗ್ಬೇಕಲ್ಲ ಒಂದ್ ಜರ ಹಾಪರೇ.
ಸುಮ್ಮನೆ ನಿನ್ನ ಮಾತಿನಂತೆನ ಹೋಗ್ಲಿ.
ಹಾ ಹಾ
ನಿನಗೆ ಫುಲ್ ಐತೆ, ನನಗೆ ಹಾಪ ಮ ನನಗೆ ಫುಲ್ ಫ್ರೀ ಐತಿ, ನಿನಗೊಂದು ಹಾಫ್ ಫ್ರೀ ಇರ ಬೇಡ.
ಹಾ ಫುಲ್ ಐತಿ. ಹಾಪ ಏ ಮಾಡ್ಬೇಕ್ರಲ್ಲ.
ಇವ್ರವ ಇವಂಗ ಮಾಡಿಲ್ಲ ಹೊಳ್ಳೆವ
ಹಾ ಹಾ
ತಮ್ಮ
ಹಾ ಮಚ್ಚ ಮಚ್ಚ.
ಪಚ್ಚ. ಅದಕ್ಕೆ ತಮ್ಮ ಏನು ಹೇಳತ್ತೇರು?
ಹಾ ಹಾ ಏನ್ ಹೇಳತ್ತಾರು?
ಹ್ಞೂ ಎಲ್ಲ ಯಾಕಂದ್ರೆ ಇನಕ ತಕ ತಮ್ಮ
ಹಾ ಹಾ
ಹೊತ್ತ ಮುಣಗಲಾಕ ಬತ್ತು.
ಹಾ ಹಾ ಏನಾತು?
ಅಪ್ಪನ ಬೆಳೆಸಿರ ಕಣದಾಳದವರು
ಹಾ ಹಾ
ಹೊತ್ತ ಮುಣಗಲಾಕ ಬತ್ತು ಕರೆ ಡಪ್ಪು ಬಾರಿಸು ಗತ್ತು ಗೊತ್ತಾಗಲಿಲ್ಲ.
ಹಾ ಏನಿಲ್ಲ.
ಅಲ್ರು ನೇಟು ಗಂಡಾಳದರಿ, ಅಪ್ಪ ಅಂದ್ರೆ ಬೆಳೆಸ್ಲಾಕ ಬಂದರಿ.
ಹಾ ಏನಾಗೈತಿ? ಹಾ ಬಂದಾರು.
ಒಮ್ಮಿರೆ ನಮಗತ್ಲೆ ಒಂದು ಗಜ ಡಪ್ಪು ಬಾರಿಸುದ್ರೆ ಕಲಿಸ್ಲ ನೋಡು ಒಮ್ಮಿರೆ.
ಹಾ
ಇವ್ರ ಡಪ್ಪು ಬಾರಿಸೋದು ಬೇರೆ ರೀ, ಇವ್ರದು ಮಾರ್ಸಲಾತಿರಲ್ಲ.
ಹೆಂಗ?
ಇವ್ರು ಹೆಂಗ ಸೌದತ್ತಿ ಗುಡದಾಗ ಅದೇನತ್ತಾರಲ್ಲ, ಎಲ್ಲನೂ ಗುಡದಾಗ ಚೌಡಿಕಿ ಬಾರಿಸಿದಂಗ
ಹಾ ಹೆಂಗ? ಹಾ
ಕೆಲಸ ಇಲ್ಲ ತಮ್ಮ.
ಏನಿಲ್ಲ
ಎಲ್ಲ ಹೇಳ್ಕೊತ ಬಂದಿ, ಒಂದ ಒಂದ ಮಾತಿನ್ಯಾಗ ಫೇಲ್ ಬಿದ್ದದಿ ಬಂದು.
ಹಾ ಏನಾತು? ಹಾ ಹೆಂಗ?
ನಾ ಮನಸ್ಸು ಮಾಡಿದ್ರೆ ನಿನ್ನ ಜಾಗದ ಮ್ಯಾಗ ಎದ್ದು ಬಂದು ತರುಬಹುದಾಗಿತ್ತು.
ಹೌದೌದು.
ಫೇಲ್ ಬಿದ್ದದಿ ಹೇಳಿ ಕೇಳಿ.
ಹಾ ಹೆಂಗ್ರಿ?
ಇಲ್ಲಿ ಎಲ್ಲ ಥರ ಡೊಳ್ಳಿನ ಕಲಾವಿದರದಿರಿ, ಪಾರಿಜಾತದವ್ರದಿರಿ, ಗೀಗಿ ಪದ ಕಲಾವಿದರದಿರಿ, ಭಜನಾದವರು ಅದಿರಿ.
ಹಾ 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 ಹಾ
ತಮ್ಮ ಉದಾಲಿಕಂದ್ರ ಉದಾಲಿಕನ ಹೆಂಡತಿ ಚಂಡಿ ಇದ್ದಳತ್ರಿ.
ಹಾ ಏನಾತು? ಹಾ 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 ಹೇಳ್ಯಾರ್ಲ.
ಉದಾಲಿಕನ ಹೆಂಡತಿ ಚಂಡಿ ಇದ್ದಳು.
ಹಾ ಹಾ
ಆಕೆ ಒಂದು ದಗದ ಮಾಡ್ತಿಳತ್ರಿ.
ಹಾ ಏನ್ ಮಾಡ್ತೀರತ್ತ?
ರೊಟ್ಟಿ ಮಾಡೋಣಂಟ್ಲೆ ಮಾಡ್ತಿದ್ದಿಲ್ಲತ್ತ, ಒಣಗಿ ಮಾಡೋಣಂಟ್ಲೆ ಬಾಯ್ ಬ್ಯಾಡತ್ತಿದ್ದಳತ್ತ.
ಹಾ ಹಾ
ಇದನ್ನೆಲ್ಲ ಹೇಳ್ಕೊತ ಬಂದಿ.
ಹಾ ಲಾಸ್ಟ್ಗೆ ಏನ್ ಮಾಡಿದ?
ಆಕೆ ಚಂಡಿದಾಕಿ ಒಂದು ದಗದ ಮಾಡಿಳತ್ತಮ್ಮ.
ಹಾ ಏನ್ ಮಾಡ್ಯತ್ತ?
ಆಕಳ ಚಂಡಾಕ್ ಹೋದ ತಿಪ್ಪ್ಯಾಗ ಹೋಗದಿಳತ್ರಿ.
ಹಾ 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 ಇವ್ ಹೇಳ್ತಾನ.
ಅವ ಗಾಂಡ ಅಂದತ್ತ, ಆಕಳ ಚಂಡ ಹೋದ ತಿಪ್ಪ್ಯಾಗ ಹೋಗದಿ ಅಂದ್ರ ಇಂಥ ಹೆಣ್ತಿ ನಮ್ಮ ಮನ್ಯಾಗ ಬ್ಯಾಡ ಅಂದತ್ತವ.
ಹಾ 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 ಏನ್ ಮಾಡಿದತ್ತ?
ಕಲ್ಲಾಗಿ ಬೀಳತ್ತೇಳಿ ಶ್ರಾಪ ಕೊಟ್ಟತಕಿಗೆ.
ಹಾ ಹಾ
ಆಕೆ ಆಕಳ ಚಂಡ ಒಗದಾಳ ಅನ್ನುವಂಗ ಯಾವ ಪುರಾಣದೊಳಗೆ ಬರದೈತಿದು?
ಹಾ ಹಾ ಬೇಕಲ್ಲ.
ತಂದ ಪುರಾಣ ಕೊಟ್ಟು ಹಡ್ಕಿ ಮಾಡ್ತೀಯ,
ಏ ಹಂಗಿಲ್ಲದ,
ದಗದ ಬೇರೆ ಐತಿ ಅದು.
ಅದು ಬೇರೆ ಐತೆ ತಗದ.
ಅದು ಹೆಂಗಾಗೈತಿ ಗೊತ್ತೇಂತಮ್ಮ?
ಹಾ
ಹಿಂಗಾಗೈತಿ ನೋಡು ಒಳಗೆ.
ಮಾಡಂತ ಹೇಳಿ ಕೇಳ್ತದ ಹೇಳಣ. ನಾನು ಹಡ್ಸಿಕೊಂಡ್ರೆ ಓದ್ಸಿದ ಮಾತಿಂದ ಓದ್ತಿಲ್ಲ. ಒಮ್ಮೆ ಲಿಸ್ಟ್ ಮಾಡೋದು ಹೇಳ್ತದೆ ಕೇಳ್ತದಿಲ್ಲ. ಸಿಂಗಡ ಏನ ಮನುಷ್ಯದ ಏನಿದೆ ಹೋ ನಡ್ದ ಹೊತ್ನ್ಯಾಗ.
ಹರೇ ಹಾ ಆದಿಯಲ್ಲಿ ಇದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ
ಅನಾದಿಗಿಂತ ಕ್ವಾಟಾಳ ಬಾಣ
ಅನಾದಿಗೆ ತಾ ಕೊಟ್ಟಾಳು.
ಬಾಣ
ಏ ಆದಿ ಅನಾದಿ ಬಡ್ಡೆ ಬುಣಾದಿ ಮಾಡ್ಯಾಳೋ ನಿರ್ಮಾಣ, ತಾಯಿ ಕುತ್ತ ಮಾಡ್ಯಾಳೋ, ಅವ್ವ ಕುತ್ತ ಮಾಡ್ಯಾಳೋ ನಿರ್ಮಾಣ.
ಮಾಡ್ಯಾಳೋ ನಿರ್ಮಾಣ ನಿರ್ಮಾಣ ಮಾಡ್ಯಾಳೋ ನಿರ್ಮಾಣ.
ಏ ಆದಿ ಅನಾದಿ ಬಡ್ಡೆ ಬುಣಾದಿ ಮಾಡ್ಯಾಳೋ ನಿರ್ಮಾಣ, ತಾಯಿ ಕುತ್ತ ಮಾಡ್ಯಾಳೋ, ಅವ್ವ ಕುತ್ತ ಮಾಡ್ಯಾಳೋ ನಿರ್ಮಾಣ.
ಬಾಡೆ ಬುಡಾದೆಗೆ ಮಾಡ್ಯಾಳೋ ನಿರ್ಮಾಣ ಮಾಡ್ಯಾಳೋ ನಿರ್ಮಾಣ ಮಾಡ್ಯಾಳೋ ನಿರ್ಮಾಣ.
ಶೂನ್ಯ ಮಾ ಶೂನ್ಯ ಅದಕ್ಕೆ ಆದೆ ಸೊನ್ನೆಗಾಧಾರದಕ್ಕೆ, ಆದೆ ಸೊನ್ನೆಗಾಧಾರದಕ್ಕೆ ಅಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತವನ್ನೇ
ನಿರ್ಮಾಣ
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ಮಾಡ್ಯಾಳೋ ನಿರ್ಮಾಣ.
ಹ್ಞೂ ಏನು ಹೇಳತ್ತಾರು
ಹಾ, ಏನ್ ಹೇಳತಾನ ಮಾತ?
ತಮ್ಮ?
ಹಾ ಹಾ
ಇದನ್ನೆಲ್ಲ ಬಿಟ್ಟಾರಿ ಈಗ ಸುದ್ದಿ ಬೇರೆ ಬಂದತ್ರಿ. ಮತ್ತೆ
ಹಾ, ಹೆಂಗ ಬಂದದ ಸುದ್ದಿ?
ಶಿವಶಕ್ತಿ ವಾದ ಹೋಗೈತಿ, ಈಗ ಒಳಗ ಪಗಾರ ಬಂದತಿ ತಮ್ಮ.
ಹಾ, ಹೆಂಗ? ಹಾ, ಹೆಂಗ ಹೇಳತಾನು?
ಅವಂಗ ಫುಲ್ ಪಗಾರತ್ತ, ನನಗೆ ಹಾಫ್ ಪಗಾರತ್ತ.
ಹಾ, ಹೇಳತಾನ.
ಅವಂಗ ನೂರು ಪಗಾರ ಇದ್ದಾಗ ನನಗೆ ಐವತ್ತು ಇರ್ತೈತಿ ಅತ್ತ.
ಹಾ ಹಾ, ಹೇಳತಾನು.
ಅವಂಗ ಐವತ್ತಿದ್ದಾಗ ನನಗೆ ಇಪ್ಪತ್ತೈದು, ಅವಂಗ ಇಪ್ಪತ್ತೈದು ಇದ್ದಾಗ ನನಗೆ ಸಾಡೆ ಬಾರ ಅತ್ ಹೇಳತ್ಯಾರ.
ಹಾ ಹಾ, ಸಾಡೆ ಬಾರ. ಹಾ, ಹೇಳತಾನು.
ಇದೇನು ಒಂದು ಪುರಾಣಿಕಲ್ಲ, ಒಂದು ಶಾಸ್ತ್ರೋಕ್ತ ಅಲ್ಲ, ಒಟ್ಟು ಪಗಾರದೊಳಗ ಕಮ್ಮಿ ಅದೀನಿ ಅಂತ ಹೇಳ್ತಾರ ಅವರು.
ಅಲ್ಲಲ್ಲ. ಹಾ, ಹೇಳತಾನು.
ತಮ್ಮ ಇದು ಹೆಂಗ
ಹೆಂಗ?
ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅಂದಂಗಿದ್ರ ದಗದ.
ಹಾ ಹಾ,
ನಿನಗ ವಿಷಯ ಬಿಡುಗಡೆ ಆಗ್ಲಿಕ್ಕ
ಏನ್ ಮಾಡ್ಲತ್ತಾನು?
ನೆಲ ಡೊಂಕೈತಿ ಅಂದಂಗ ಪಗಾರ ಸುದ್ದಿ ತಂದದಿ, ನಿನ್ನ ಮಾತಿನಂತೆನ ಹೋಗ್ಲಿ.
ಹಾ ಹಾ, ತಂದಣ್ಣಲೆ. ಹಾ, ಹೆಂಗ?
ಈಗ ನಿನಗ ಫುಲ್ ಪಗಾರ, ನನಗ ಹಾಫ್ ಪಗಾರ.
ಹಾ ಹಾ, ಪಗಾರ.
ನೀನ ಹೇಳಿದ್ಯಾ ಜನರುಡಿದು ದಗದಿದು ಜನರು ಸುದ್ದಿ ಹೇಳತ್ತಿದಿ.
ಹಾ, ಹೇಳನು. ಹಾ ಹಾ
ನಿನಗ ಫುಲ್ ಪಗಾರ ಇದ್ದಾಗ ನನಗ ಹಾಪ.
ಹಾ ಹಾ,
ನನಗೊಂದ್ ಜರ ಸಂಶಯ ಬರ್ತದ,
ಏನ್ ಸಂಶಯ ಬರ್ತದ?
ನಿನಗ ಫುಲ್ ಇದ್ದಾಗ ನಮಗ ಹಾಪ, ಮತ್ತು ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಪ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹಾಪ. ಹ್ಞೂ, ಈಗ ಆಗ್ಬೇಕಲ್ಲ ಒಂದ್ ಜರ ಹಾಪರೇ.
ಸುಮ್ಮನೆ ನಿನ್ನ ಮಾತಿನಂತೆನ ಹೋಗ್ಲಿ.
ಹಾ ಹಾ
ನಿನಗ ಫುಲ್ ಐತೆ, ನನಗೆ ಹಾಪ.
ಹಾ, ಫುಲ್ ಐತಿ. ಹಾಪ.
ಮ ನನಗೆ ಫುಲ್ ಫ್ರೀ ಐತಿ, ನಿನಗೊಂದು ಹಾಪ್ ಫ್ರೀ ಇರ ಬೇಡ.
ಏ ಮಾಡ್ಬೇಕ್ರಲ್ಲ.
ಇವ್ರವ ಇವಂಗ ಮಾಡಿಲ್ಲ ಹೊಳ್ಳೆವ
ಹಾ ಹಾ
ತಮ್ಮ
ಹಾ, ಮಚ್ಚ ಮಚ್ಚ.
ಪಚ್ಚ. ಅದಕ್ಕೆ ತಮ್ಮ ಏನು ಹೇಳತ್ಯಾರು?
ಏನ್ ಹೇಳತ್ತಾರು?
ಹ್ಞೂ, ಎಲ್ಲ ಯಾಕಂದ್ರೆ ಇನಕತಕ ವಾದ ಏನು ಮಾಡ್ರು?
ಹಾ ಹಾ ಏನತ್ತ?
ಪರಮಾತ್ಮಾಗ ಹೆಂಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಪರಮಾತ್ಮ ಅಖಂಡ ಅದ್ವೈತದಾನೋ ಅವಂಗ ಕೈಯ ಕಾಲ ಇಲ್ಲ ಅಂತ ವಾದ ಮಾಡಿದಿ.
ಹಾ ಹೆಂಗತ್ತ? ಹಾ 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 ಹೇಳನು.
ಈಗ ಬಂದು ಏನು ಹೇಳತ್ತೀವಿ?
ಈಗ ಬಂದ ಏನ್ ಹೇಳತ್ತಾನು?
ರುದ್ರನ ಹಣಿದಿಂದ ವೀರಭದ್ರ ಹುಟ್ಟಿದ,
ಹಾ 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 ಇರ್ಭದ್ರ ಹುಟ್ಟಿದ.
ಮತ್ತ ಪೊಲೀಸ ಆದ ಕಿವಿದಿಂದ ಪಾರ, ಹಣಿದಿಂದ ರುದ್ರ ಹುಟ್ಟ್ಯಾನಂತ ಹೇಳ್ತಿ.
ಹಾ ಹಾ ಹೌದೌದ. ಹಾ ಹೇಳತ್ತಾನು.
ಮ ಕೈಯ ಕಾಲ ಕಣ್ಣ ಮೂಗ ಇಲ್ಲತ ಛತ್ಯನ ವಾದ ಮಾಡಿದಿ.
ಹಾ ವಾದ ಮಾಡ್ಯಾನ್ರಲ್ಲ.
ಮ ಕೈಯ ಕಾಲ ಇಲ್ಲದವಂಗ ಹಣಿ ಎಲ್ಲಿದ ಬತ್ತು?
ಹಾ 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 ಬೇಕಲ್ಲ.
ಕೈಯ ಕಾಲ ಇಲ್ಲದವಂಗ ರೂಪರೇ ಎಲ್ಲಿದ ಬತ್ತು?
ಹಾ ರೂಪ್ ಹೆಂಗ ಬತ್ತ ಅವಂಗ?
ಏನು ಬರ್ಬರ್ತ ಬರ್ಬರ್ತ ಏನು ದಗದ್ ಬೇರೆ ತಮ್ಮ ಮನಮುಖ ಇದ್ದಂಗ್ರಿನ.
ಹೆಂಗ? ಹಾ ಹಾ
ಆರು ತಿಂಗಳ ಕಡಿ ಆರು ತಿಂಗಳ ಈ ಕಡಿ ಮೇಳ ಹೊಂದಂಗ ಕಾಣಂಗಿಲ್ಲ.
ಹೌದೌದು. ಏನಿಲ್ಲ.
ಮ ಇದು ಅಲ್ಲದ ಹೇಳತ್ಯಾರು ತಮ್ಮ, ಶಬರಿ ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡಳತ್ ನಾ ಹೇಳೇನಿ.
ಏನ್ ಹೇಳತ್ತಾನ? ಹಾ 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 ನೀವು ಹೇಳ್ಯಾರ್ಲ.
ಇವ್ ಬೇರೆ ಸುದ್ದಿ ತಂದಾನ್ರಿ.
ಏನ್ ಹೇಳತ್ತಾನು?
ಶಬರಿಗೆ ರಾಮ್ ಇದ್ದತ್ತ ತಮ್ಮ,
ಹಾ ಹಾ
ನಿಮ್ಮನ್ನ ಎದರ್ಲೇರೆ ಬಡಿಲತ್ತ ನನಗೆ ಸಂಶಯ ಕಾಡ್ಲಕತ್ತದ. ಶಬರಿ ಏನಕ್ಕಿಗೆ ಗಂಡ ಆಗ್ತಾನೋ ಏನ ದೇವ್ರಾಗ್ತಾನೋ?
ಹಾ ಬೇಕಲ್ಲ.
ಮ ನೀ ಏನು ವಾದ ಮಾಡಿದಿ?
ಏನತ್ ವಾದ ಮಾಡ್ಯಾನ?
ಗಂಡ ಬೇಕು ಅಂತ ನೀ ವಾದ ಮಾಡಿ.
ವಾದ ಮಾಡ್ಯಾನು.
ಶಬರಿ ಏನಕ್ಕಿ ಗಂಡ ಆಗ್ತಾನ?
ಹಾ ಹಾ ಬೇಕಲ್ಲ.
ಗಂಡ ಬೇರೆ ನೋಡು, ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಜಂಗಮ ಬೇರೆ.
ಹಾ ಹಾ ಹೌದೌದು. ಹಾ ಹಾ
ಒಳಗ ಯಾವಾರ ಫರಕ್ ಅದಾವೋ ಲಕ್ಷ್ಮಣ.
ಏದಾವ್ರಲ್ಲ ಫರಕ?
ಇದನ್ನ ಬಿಟ್ಟದಿ ಆಕಳ ಚಂಡ ಕಡದು ಒಗದಿಲ್ರಿ.
ಏನು ಚಾಲು ಮಾಡ್ಯಾನು?
ಅದಕ್ಕ ಯಾವ ಉದಾಲಿಕ ಶ್ರಾಪ ಕೊಟ್ಟಾನಾಕಿಗೆತ್ತ
ಹಾ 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 ಹೇಳತಾನ.
ಜರ್ ಕರ್ತ ಗಂಡ ಹಾಡ್ಲಕ್ಕ ಬಂದರಿ.
ಹಾ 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 ಬಂದಾರ್ಲ.
ಕರೆ ಕರೆ ನೀವು ಗಂಡ ಹಾಡೋರ್ ಜಾತಿವಂತ ಮಕ್ಕಳಾದ್ರ ಇದು ಯಾವ ಪುರಾಣದೊಳಗೆ ಬರದತಿ ಅದನ್ನ ಟೇಜ್ ಕೇಳ್ರಿ.
ಹಾ ಏನ್ ಮಾಡತ್ರಿ? ಹಾ ಹಾ
ಮುಂದೆ ಹಾಡ್ಕಿ ವಿಷಯ ತಪ್ಪೈತಿ ಒಳಗ.
ಏ ತಪ್ಪೈತ್ರಲ್ಲ.
ದೈವದವ್ರು ನೀವು ಶಾನೆ ಅದಿರಿ.
ಹಾ ಹಾ
ಆದ ಪುರಾಣದೊಳಗೆ ಬರದದ್ದ ಬ್ಯಾರೆ.
ಹಾ ಬರ್ದ ಬ್ಯಾರೆ.
ಆಕೆ ಏನು ಮಾಡಳು?
ಹಾ
ಉದಾಲಿಕ ಕೂತಿದ್ದ ಸಂತರನ್ನ ತಗೊಂಡ
ಹಾ ಹಾ ಏನಾತ ಅವಾಗ?
ಉರ್ಪಾಟಿ ಹೇಳ್ತಿದ್ದವ ಎಲ್ಲ ಆಕೆಗೆ.
ಹಾ ಹಾ ಉರುಪಾಟಿ ತನಗ್ ತಿನ್ನಾಗ ಏನಾರ ಆತಂದ್ರ ಏನತ್ತಿದ್ದ?
ಅವ ಏನಂದ? ಏ ಸಾಧು ಸಂತರ ಕೂತಾರ ಮನಿ ಒಳಗ ಊಟಕ್ಕ,
ಹಾ ಊಟಕ್ಕೆ ನೀರ್ಲಾದದಿ ಸಾಧು ಸಂತರು ಕೂತಾರು.
ತಪ್ಪಿ ಕಾಲದು ಇಟ್ಟುಗಿಟ್ಟಿ ಅಗಲಾಗಂದು ಬಿಟ್ಟವ.
ಆಗಲಕಾದ ಕಾಲ್ಗಿಲ್ ಹಚ್ಚಿಗಿದ್ದಿ ಅಂದಾಗ ಇವಕ್ ಏನ್ ಮಾಡ್ತಾರು?
ಈಕಿ ಜಾತಕದೊಳಗ ಉರ್ಪಾಟಿತ್ತು.
ಹಾ ಹಾ
ಏ ಹಿಂಗಂದದಿ ಅಂದ್ರ ನಾ ಇಡಕಿನ ನೋಡತ್ ಕಾಲು ಇಟ್ಟು ನಿತ್ತಳಕಿ.
ಸಾಧುರು ಆಗಲ ಕಾಲ್ ಕೊಟ್ಟು ನಿಂತು ಬಿಟ್ಟರು.
ಸಾಧುರಾಗಲ ಯಾವಾಗ ಕಾಲು ಕೊಟ್ಟಳಲ್ಲ ಅವಾಗ ಆಕಿಗೆ ಶ್ರಾಪ ಕೊಟ್ಟಾರು.
ಅವಾಗ
ಇದನ್ನ ಕಬಲು ಕೊಡ್ತಾನ.
ಹೌದೌದ್ರಿ.
ಮಾ ಆಕಳ ಚಂಡ ಕಡದ ತಿಪ್ಪ್ಯಾಗ ಹೋಗದಾಳತ್ತ ನೀ ಹೇಳಿದಿ.
ಹಾ ಹೇಳಿ ಆತನು.
ನಿಂದ ಯಾವ ಪುರಾಣ ಐತಿಯೋ ಲಕ್ಷ್ಮಣ?
ಹ್ಮ್ ಅದು ಬೇಕಲ್ಲ.
ಚುನುಮುರಿ ಹಾರ್ಸನ್ಲಿ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಾ ಏನತ್ತ?
ಚುನುಮುರಿ ಯಾವಾಗ ಹಾರಿಸ್ತಾರ ನಿನಗೆ ತಿಳಿದಿಲ್ಲ.
ಯಾವಾಗ ಹಾರ್ತಾರ ಸುರುಮುರಿ?
ನಮ್ಮ ಕಡೆ ಸತ್ತ ಹೆಣದ ಮ್ಯಾಗ ಹಾರಿಸ್ತಾರ್ರಿ.
ತಮ್ಮ.
ಹಾ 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 ಯಾಕ?
ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಅಂತ ಹೇಳ್ತಿ.
ಹಾ ಹೇಳತಾನು.
ನಡಿಲ ತಮ್ಮ.
ಹಾ ಹಾ
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹೇಳಿ ಶ್ರೀದೇವಿಯ, ಹೋಗಿ ಹೇಳಿ ಶ್ರೀದೇವಿಯ ಚರಣ.
ಪಟಾಣ ಹೋಗಿ ಶ್ರೀದೇವಿಯ ಚರಣ, ಶ್ರೀದೇವಿಯ ಶರಣ. ಆ
ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಬರಾರ ಎದ್ಯಾಗ ಹೊಡೆದಂಗ ಪಡಾಡಡ ಮೋತಿ ಹೊಡೆದಂಗ ಬಾಣ.
ಏ ಹೊಡೆದಾಗ ಬಾನ ಬಾನ ಎದೆಯ ಹೊಡೆದಾಗ ಬಾನ.
ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಬರಾರ ಎದ್ಯಾಗ ಹೊಡೆದಂಗ ಪಡಾಡಡ ಮೋತಿ ಹೊಡೆದಂಗ ಬಾಣ.
ಹೊಡೆದಾಗ ಬಾನ, ಹೊಡೆದಾಗ ಬಾನ, ಹೊಡೆದಾಗ ಬಾನ.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಆಯ್ತು. ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ ಕಾರಣ?
ಏನ ಕಾರಣ
ಅವ ಪಾಪ ಬೆಟ್ಟ ಮಾಡೋದಿತ್ತ ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ, ಅವಂಗ ಪಾಪ ಅಲ್ಲೇ.
ದೋಷಲೇನ ಪಾಪಲೇನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ?
ಕತೋಣ ಪ್ರಾಣ
ಏ ಪರರ ಹತ್ಯೆ ಮಾಡೋದಾತಗ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನಾ?
ಹತ್ಯೆ ಮಾಡುದಾತ ಪಾಪಲೇನ ಲೋಕನಾಥ ಮಾಡೋ ಕ್ರತ ರೀತಿ ಹೌದೇನ ಜಾತಿ ಹೌದೇನ.
ತಮ್ಮ ಇನ್ನೊಂದು ಮಾತು ಹೇಳ್ಯಾರಿ, ರಾಮನ ಸುದ್ದಿ ಕುಂಟ್ಯಾಡ್ಸ್ಕೋತ ಕುಂಟ್ಯಾಡ್ಸ್ಕೋತ ಅಂದಾನ ಲೆಕ್ಕಿಗೆ.
ಹಾ ಏನಂತ ಹೇಳ್ತಾರು? ಹಾ ತಂದಾನ್ರಲ್ಲ.
ತಮ್ಮ ರಾಮನಕಿತ್ತ ಸೀತಾ ಎಷ್ಟು ದೊಡ್ಡಾಕಿದಾಳತ್ತ ಬರೆದಿಟ್ಟ ರಾಮಾಯಣಿ ಒಳಗ.
ಹಾ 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 ಎಟ್ಟು ಬರ್ದಾರ್ರಿ?
ಚಾರ್ ಲಾಖ ಬಾರ ಹಜಾರ್ ವರ್ಷ ರಾಮನಕಿತ್ತ ಸೀತಾ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರು.
ಹಾ ಬರ್ದಿಟ್ಟಾರು.
ಯಾನ ನಿನಕಿ ಅವ್ರು ಮಳ್ಳದಾರೋ ಅವ್ರಕಿ ನೀ ಮಳ್ಳದಿಯೋ?
ಹಾ ಯಾಕ?
ರಾಮನಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರ.
ಹಾ ಹೌದ್ ಹೌದ್ರಿ.
ಬಲರಾಮನ ಹೆಂಡತಿ ಬಲರಾಮನ ಕಿತ್ತನು ಆರು ವರ್ಷ ದೊಡ್ಡಕ್ಕಿದಾಳತ್ತ ಬರೆದಿಟ್ಟಾರು.
ಏನಾಗ್ಯದ? ಹಾ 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 ಬರ್ದಿಟ್ಟಾರು.
ಇವನ ದಗದ ಬ್ಯಾರೆ ನಡ್ದದ್ರಿ.
ಇವನ್ದಾಗದ ಹೆಂಗ?
ಇವನ್ ದಗದ ಹೇಳಿದ ತಮ್ಮ, ನಿರಾಕಾರ ಅಂದ್ರ ಪರಮಾತ್ಮ ಅಂದ್ರ ನಿರಾಕಾರ ಇದ್ದಂಗ.
ಏನ್ ಹೇಳ್ದ? ಹಾ ಹಾ ಹೇಳತಾನು.
ನಿರಾಕಾರ ಅಂದ್ರೆ ಇದ್ರ ಅರ್ಥ ಏನ?
ಹೆಂಗ?
ನಿರಾಕಾರ ಅಂದ್ರೆ ಎದಕ್ಕೆ ಅಂದಾರ?
ಹಾ ಹಾ.
ಪರಮಾತ್ಮ ನಿರಾಕಾರದ ನಂದಿ.
ಹಾ, ಹೇಳತಾನ.
ತಮ್ಮ ಹೊತ್ತು ಹೊಂಟ ಹೊತ್ತು ಮುಣುಗ್ಲಾಕ ಬೈತು.
ಹಾ ಹಾ, ಏನಾತು?
ಪರಮಾತ್ಮಗ ಕೈಯಿಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ ವಾದ ಮಾಡಿದಿ.
ಹಾ, ವಾದ ಮಾಡ್ಯದಿ.
ಈಗ ಹೊಳ್ಳಿ ನಾಲ್ಕು ಗಂಟೆ ಆಗ್ಲಕ್ಕ ಬಂದತಿ.
ಹಾ ಹಾ.
ಪರಮಾತ್ಮಗ ಹಣಿದಿಂದ ರುದ್ರ ಹುಟ್ಟ್ಯಾನು, ಮತ್ತ ಭುಜದಿಂದ ಒಬ್ಬ ತಯಾರಾದ, ಜ್ವಾಲದಿಂದ ಒಬ್ಬ ಹುಟ್ಟಿದ ಅಂತ ಹೇಳ್ತಿ.
ಹಾ, ಹೇಳತಾನ. ಹಾ ಹಾ. ಹಾ, ಹೇಳತಾನು.
ನಿನ್ನ ಎದರ್ಲೇರ ಬಡಿಲಿ, ಏಸು ಜೋಡರ್ರೆ ಬಡಿಲಿ. ನಿನ್ನ ವಾದ ಮಾಡಿದಿ ಕೈಯ ಕಾಲ ಇಲ್ಲ ಅಂತ ಹೇಳಿ.
ಹಾ, ಯಾಕ? ವಾದ ಮಾಡ್ಯಾನ್ರಲೆ.
ಈಗ ಬರ್ತಿ ಪರಮಾತ್ಮಗ ಮೈ ಐತಿ ಅಂತ ಹೇಳಿ ಬರ್ತಿ.
ಹಾ ಹಾ.
ನೇಗಿರ ಹಾಡ್ಕಿ ಮಾಡ್ರಿ, ನೇಗ್ಲಿಕ್ಕಂದ್ರ ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ, ಕಿಮ್ಮತ್ತು ಬರ್ತದ.
ಹಾ ಹಾ. ಹೌದೌದ್ರಿ.
ಕೀ ಕೆಲಸ ಮಾಡಬೇಡ್ರಿ ಇದನ್ನ.
ಹಾ ಹಾ.
ಇಟ್ಟೆಲ್ಲ ಹೇಳ್ದಿ.
ಹಾ, ಏನಾತು?
ಪರಮಾತ್ಮ ಅಂದ್ರ ನಿರಾಕಾರ ವಸ್ತು ಅದ ನಂದಿ.
ಹಾ, ಹೇಳತಾನ.
ನಿರಾಕಾರ ಅಂದ್ರೆ ಇದ್ರ ಅರ್ಥ ಏನು?
ಹಾ, ಬೇಕಲ್ಲ ಇದ್ರ ಅರ್ಥ.
ನಿರಾಕಾರ ಅದು ನಿನ್ನಲ್ಲಿ ಆಗಿಲ್ಲ, ನಿರಾಕಾರ ವಸ್ತು ನನ್ನಲ್ಲಿ ಆಗ್ಯದ, ನನ್ನಿಂದ ಆಗ್ಯದ.
ಹಾ ಹಾ. ಹಾ, ಹೆಂಗ?
ತಮ್ಮ ಒಂದು ವರ್ಷದೊಳಗ ದಿವಸ ಎಟ್ಟದಾವು?
ಹಾ. ಹಾ, ಎಟ್ಟದಾವ್ರಿ?
ಮುನ್ನೂರ ಅರವತ್ತೈದು ದಿವಸದವು ಲಕ್ಷ್ಮಣ.
ಹಾ.
ಪಂಚಕರ್ಣಿ ತಿನ್ಕತಕ ರಾಮಾಯಣಿ ಮಹಾಭಾರತ ಆತು.
ಹೌದೌದ್ರಿ.
ಈಗ ಪಂಚಕರ್ಣಿ ಶರೀರ ಸೋದ ಮಾಡಿ ಕೊಡ್ಲಕ್ ಹತ್ತೆ ನಿನಗ.
ಹೌದ್ ಹೌದ.
ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸದವ.
ಹಾ, ಅದಾವ್ರಿ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು.
ಏನಾಗ್ತದ? ಒಂದ್ ಹನಿ ರಕ್ತ ತಯಾರಾತು.
ಅನ್ನ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ.
ಹಾ ಹಾ.
ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು.
ಏನಾತು? ಒಂದ್ ಹನಿ ರಕ್ತ ತಯಾರಾತು.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಒಂದು ಹನಿ ರಕ್ತ ತಯಾರಾತು.
ಹೌದ್ ಹೌದ್ರಿ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತು.
ಏನಾತು? ಒಂದ್ ಹನಿ ಬಿಂದು ತಯಾರಾತು.
ಅಂತ ಮುನ್ನೂರ ಅರವತ್ತೈದು ಹನಿ ಕರಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಏನಾತ ಅವಾಗ? ಹೌದ್ ಹೌದ.
ಪಕ್ಕಾ ಪ್ರಾಯಕ್ಕೆ ಬಂದು ಕೂತಿ ತಾಯಿ ತಂದೆ ವಿಚಾರ ಮಾಡ್ಯಾರ,
ಏನು ವಿಚಾರ ಮಾಡ್ತಾರು?
ಮಗಾರೇ ಪಕ್ಕಾ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇಯದ, ಮಗ ಕಾಗಾಳಿ ತರ್ತಾನ ಮನೆಗೆ ಅಂತ ಹೇಳಿ.
ಹಾ ಹಾ. ಹಾ ಹಾ. ಏನ್ ಮಾಡ್ತಾರ?
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ.
ಹಾ, ಗೊತ್ತಾಗೈತೆ ನೋಡ, ಗೊತ್ತ.
ಆ ಓಹೋ, ಇನ್ನ ಲಗ್ನ ಆದಂಗೆ ಕಾಣಂಗಿಲ್ಲ. ಮಂದಿ ಹೊಲ ಅಂತ ಯಾವಾಗ ತಿಳ್ಕೊಂಡ್ರಿ ನೋಡಿ, ಅವಾಗ ಅನ್ಕೊಂಡ್ಬಿಟ್ಟೇನ. ಉಪ್ಪು ಉಂಡ ಶರೀರ ಗಪ್ಪು ಕೊಂಡ್ರು ಬಿಡಂಗಿಲ್ಲ, ಅದು
ಹಂಗೆ ಹಂಗ.
ಹಣಿಗೆ ಹಾಕ್ಲಕ್ಕ ಹಚ್ಚತತಿ, ಬಿಡಂಗಿಲ್ಲ. ಅದೇನೋ ಕೈಲಿ ನೆಗಲಿಕ್ಕ ಜಾತ್ರೆಗ ಒಂದು ಗಜ ಕೂಗ್ರೆ ಹೊಡೆದು ಬಿಡುದು ನೋಡು. ಒಮ್ಮೆ ಏ ಹೋ ಅಂದ್ರೆ ಮುಗಿದು ಹೋತು.
ಹಾ
ಇರ್ಲಿ ಅದು, ಯಾಕಂದ್ರ ಅದು ಒಯ್ಯ ಮಾಡ್ಲಕತ್ತಮ್ಮ. ಇದು ನಾನೇನೋ ಹಂಗ ನಡಬಾರ್ಕ ಬಂದು ನಡಬಾರ್ಕ ಹೋಗೋ ಚೀಸ್ ಐತಿದು.
ಹಾ ಹಾ. ಹೌದೌದ್ರಿ.
ಹೆಂಗ ಇಪ್ಪತ್ತು ವರ್ಷಕ್ಕೆ ನಾಣ್ಯ ಬರ್ತೈತಿ ತಮ್ಮ.
ಹೆಂಗ? ಹಾ ಬರ್ತದ.
ಹೆಂಗ ಬರ್ತೈತಿ?
ಹೆಂಗ?
ಆ ಮನುಷ್ಯನ ಮೈಯಾಗ ಬಿಸಿ ರಕ್ತ ಕುದಿತಿರ್ತದ.
ಹೌದೌದ್ರಿ.
ಅವನಲ್ಲಿ ಏನು ಬಂದಿರ್ತೈತಿ?
ಏನ್ ಬಂದಿರ್ತದ?
ಜಗದಾಗ ನಾನ ದೊಡ್ಡವ್, ನನ್ನ ಮುಂದೆ ಜಗ ಜೀರೋ ಅಂತ ತಿರುಗುತ್ತಿರ್ತೈತಿ ಅದವಾಗ.
ಹಾ ಹಾ ಹಾ
ಉದಾಹರಣೆ ಕೊಡ್ಬೇಕಂದ್ರ ಇಪ್ಪತ್ತು ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹಾ
ಅದ ಎಪ್ಪತ್ತು ವರ್ಷದವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹೆಂಗ ಆಗ್ತದ?
ಇಪ್ಪತ್ತು ವರ್ಷದವನ ಕೈಯನ ಗಾಡಿ ಹೆಂಗ ಮಾಡ್ತತಿ?
ಹೆಂಗ ಮಾಡ್ತದ?
ಹೋಗಬೇಕಾದ್ರ ಮೂರು ಹೊತ್ತ ಮೂರು ಮಣತಾ ಮಣಿತೈತಿ ಮನಿಗೆ ಹೋಗಿ ಮುಟ್ಟಬೇಕಾದ್ರ.
ಹಾ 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 ಮೂರ್ ಮಣ್ತ ಮಣಿತದ.
ಕೆಳಗೊಮ್ಮೆ ಬೀಳತತಿ, ಮ್ಯಾಲೊಮ್ಮೆ ಏಳತತಿ. ಫ್ಯಾಷನ್ ಅದ್ಯಾರ ಮನಿದು?
ಹೌದೌದ್ರಿ. ಹಾ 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 ಹಾ
ಇದು ವಯ್ಯ. ಅದ ಎಪ್ಪತ್ತು ವರ್ಷ ಅದೊಂದ.
ಹಾ ಇವ ಹೆಂಗ ಹೊಡಿತಾನು?
ಇವಾಗದೇ ಹಾದಿ ದಂಡಿ ಹಿಡದು ನನಗೆ ಯಾರೇ ಗುದ್ದ್ಯಾರಪ್ಪ, ನಾನ ಹೋತನ ದಂಡಿ ಹಿಡ್ದತ್ತಿರ್ತ ನೀವು.
ಇಂತೆ
ಇಲ್ಲಿ ಬಂದತ್ ನೋಡಿ ಎಪ್ಪತ್ತು, ಹಿಂದೆ ಇಪ್ಪತ್ತ ಮುಂದೆ ಎಪ್ಪತ್ತ, ಬರೋಬರಿ ಆಗ್ಯದ.
ಹಾ ಹಾ
ಅದಕ್ಕೆ ತಮ್ಮ ಯಾಕೆ ಎಪ್ಪತ್ತು ವರ್ಷದವನ ಗಾಡಿ ಹಾದಿ ಹಿಡಿದು ಹೋತಿರ್ತೈತಿ?
ಏನಾಗ್ತದ? ಹಾ ಯಾಕ?
ಇಪ್ಪತ್ತಕ್ಕೆ ನಾನೇ ಬಂದ ಎಪ್ಪತ್ತಕ್ಕೆ ಹೊಂಟೆದು ಹೋಗ್ತೈತಿ ಅದು.
ಹೌದ್ ಹೌದ್ರಿ.
ನನ್ನ ಯಾವ್ರೇ ಜೋಪಾನ ಮಾಡ್ರೆ ಸಾಕಾಗೈತಿ, ಇದು ಬ್ಯಾಡನು ಅಂತದ ಯಾವಾರಕ್ಕೆ ಬಂದು ಕೂತಿರ್ತದ.
ಹಾ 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 ಏನಾಗ್ತದ?
ಹಂಗ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗೆ ಯಾವಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾಗ್ತದಲ್ಲ, ತಾಯಿ ತಂದೆ ವಿಚಾರ ಮಾಡಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ನಾನು ತಂದ ನಿನ್ನ ಕೊಳ್ಳ ಗಂಟು ಹಾಕ್ಯಾರ ತಮ್ಮ.
ಹಾ ಏನಾತ್ರಿ? ಏನ್ ಮಾಡ್ತಾರ? ಹೌದ್ ಹೌದ್ರಿ. ಹಾ ಹಾ ಏನ್ ಹೇಳ್ತಾರ ಹಿರಿಯರ?
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರು, ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ದಳಂದ್ರ ಗಣಮಗ ಗುಪ್ಪಿತ್ತ ಮೂರು ತಿಂಗಳ ಅಗಾವ್ ಬಸರು ಇರ್ತಾನತ್ತ.
ಹಾ ಹಾ.